ನಮಸ್ಕಾರ ಸ್ನೇಹಿತರೆ, ನಮ್ಮ ಗಾರ್ಡನ್ನಲ್ಲಿ ಗಿಡಗಳು ಚೆನ್ನಾಗಿ ಬೆಳೆದು ಹೂಗಳನ್ನು ಬಿಡಬೇಕು, ತರಕಾರಿಗಳನ್ನು ಕೊಡಬೇಕು ಅಂತಂದರೆ ಅವುಗಳಿಗೆ ಮುಖ್ಯವಾಗಿ ಬೇಕಾಗಿರೋದು ಮಣ್ಣು, ನೀರು, ಸೂರ್ಯನ ಬೆಳಕು, ಜೊತೆಯಲ್ಲಿ ಉತ್ತಮವಾದಂತಹ ಗೊಬ್ಬರ. ಈಗಾಗಲೇ ನಿಮಗೆ ಕಾಂಪೋಸ್ಟನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಇವತ್ತಿನ ಎಪಿಸೋಡ್ನಲ್ಲಿ ಈ ವರ್ಮಿ ಕಾಂಪೋಸ್ಟನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾದಂತಹ ಕಿಟ್ ಹೇಗಿರುತ್ತೆ, ಎಲ್ಲಿ ಸಿಗುತ್ತೆ, ಪೂರ್ಣ ವಿವರಗಳನ್ನು ತಿಳಿಸ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ವರ್ಮಿ ಕಾಂಪೋಸ್ಟ್ ತಯಾರು ಮಾಡಲಿಕ್ಕೆ ಕಿಟ್ಟನ್ನು ನಾನು ತರಿಸ್ಕೊಂಡಿದ್ದೀನಿ. ಇದನ್ನ ಈಗ ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ಇದು ನೋಡಿ ವರ್ಮಿಟೆರಾ ಅವರ ಕಾಂಪೋಸ್ಟ್ ತಯಾರು ಮಾಡುವಂತಹ ಕಿಟ್. ಇದು ಲಿಡ್ ವಿತ್ ಸ್ಟಿಕ್ಕರ್. ಇದ್ರ ಮೇಲೆ ಬರೆದಿದೆ ನೋಡಿ ಕಾಂಪೋಸ್ಟಿಂಗ್ ಅಟ್ ಹೋಮ್ ಅಂತೇಳಿ. ಇದು ನೋಡಿ ವಾಟರ್ ಕಲೆಕ್ಷನ್ ಟ್ರೇ. ನೋಡಿ, ಇದು ಒಂದು ವಾರ್ಮ್ ಬ್ಲಾಂಕೆಟ್ ಕೊಟ್ಟಿರ್ತಾರೆ. ಇದು ಕೋಕೋಪೀಟ್. ಇದ್ರ ಜೊತೆಯಲ್ಲಿ ಒಂದು ಕಂಡೀಷನರ್ ಕೂಡ ಬಂದಿದೆ. ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ಮುಂದೆ ತೋರಿಸ್ತೀನಿ. ಇದ್ರ ಜೊತೆಯಲ್ಲೇ ನೋಡಿ ಎರಡು ಹ್ಯಾಂಡ್ ಗ್ಲೌಸ್ಗಳು ಕೂಡ ಇದ್ದಾವೆ. ಆಮೇಲೆ ಒಂದು ವರ್ಮ್ ಟೀ ಕಪ್ ಕೂಡ ಇದ್ರ ಜೊತೆಯಲ್ಲಿದೆ. ಇಲ್ಲಿ ಒಂದು ಟ್ಯಾಪ್ ಕೊಟ್ಟಿದ್ದಾರೆ, ಜೊತೆಯಲ್ಲಿ ಒಂದು ಕಲ್ಟಿವೇಟರ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಒಂದು ಬ್ಯಾಗ್ ಕೊಟ್ಟಿದ್ದಾರೆ. ಈ ಬ್ಯಾಗಲ್ಲಿ ಏನಿದೆ ನೋಡೋಣ ಬನ್ನಿ. ನೋಡಿ, ಇದು ಲೈವ್ ಅರ್ಥ್ವಾರ್ಮ್ಸ್, ಅಂದರೆ ಜೀವಂತವಾಗಿರುವಂತಹ ಎರೆಹುಳುಗಳು. ಇಲ್ಲಿ ನೀವು ನೋಡ್ಬೋದು ಕಾಂಪೋಸ್ಟಿಂಗ್ ಟ್ರೇಯನ್ನು. ಇಂಥ ಎರಡು ಟ್ರೇಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾಲ್ಕು ಲೆಗ್ಸ್ ಕೂಡ ಇದೆ ನೋಡಿ ಜೊತೆಯಲ್ಲಿ, ಕೆಳಗಡೆ ಹಾಕಲಿಕ್ಕೆ ಅಂತೇಳಿ. ಇದ್ರ ಜೊತೆಯಲ್ಲಿ ಯೂಸರ್ ಮ್ಯಾನ್ಯುಯಲ್ ಕೂಡ ಕೊಟ್ಟಿದ್ದಾರೆ ನೋಡಿ, ವರ್ಮಿಟೆರಾ ಅವರ ಯೂಸರ್ ಮ್ಯಾನ್ಯುಯಲ್. ಇದರಲ್ಲಿ ನಿಮಗೆ ಇದನ್ನು ಹೇಗೆ ತಯಾರು ಮಾಡೋದು, ಹೇಗೆ ಅಸೆಂಬಲ್ ಮಾಡೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರಗಳನ್ನು ಕೊಟ್ಟಿದ್ದಾರೆ. ಇದರ ಸಹಾಯದಿಂದ ನೀವು ವರ್ಮಿ ಕಾಂಪೋಸ್ಟನ್ನು ಈಸಿಯಾಗಿ ತಯಾರು ಮಾಡ್ಕೊಳ್ಬಹುದು. ಈಗ ಇದನ್ನು ಅಸೆಂಬಲ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ವಾಟರ್ ಕಲೆಕ್ಷನ್ ಟ್ರೇಗೆ ಫಸ್ಟ್ ಈ ಟ್ಯಾಪನ್ನು ಫಿಕ್ಸ್ ಮಾಡ್ಕೊಂಡು ಬಿಡೋಣ. ಈ ರೀತಿ ನೋಡಿ, ಈ ರೀತಿ ನಾನು ಈ ಟ್ಯಾಪನ್ನು ವಾಟರ್ ಕಲೆಕ್ಷನ್ ಟ್ರೇಗೆ ಫಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಟ್ರೇಗೆ ಈಗ ನಾಲ್ಕು ಕಾಲುಗಳನ್ನು ಅಂದರೆ ಲೆಗ್ಸನ್ನು ನಾವು ಫಿಟ್ ಮಾಡ್ಕೊಳ್ಬೇಕು. ಫಿಟ್ ಮಾಡೋದು ಕೂಡ ತುಂಬಾ ಈಸಿ ಇದೆ. ಈಗ ವಾಟರ್ ಕಲೆಕ್ಷನ್ ಟ್ರೇ ರೆಡಿ ಆಯಿತು. ಇದ್ರ ಮೇಲೆ ನಾವು ಕಾಂಪೋಸ್ಟಿಂಗ್ ಟ್ರೇಸನ್ನು ಇಡಬೇಕು. ನೋಡಿ, ಈ ರೀತಿ ಈಸಿಯಾಗಿ ಫಿಟ್ ಆಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಎರಡು ಟ್ರೇಗಳು ಬರ್ತವೆ, ಆದರೆ ನಾನೀಗ ಒಂದೇ ಟ್ರೇ ಇಟ್ಟಿದ್ದೀನಿ. ಅದ್ರ ಮೇಲೆ ಲಿಡ್ಡನ್ನು ಮುಚ್ತಾ ಇದ್ದೀನಿ. ಈಗ ಈ ವರ್ಮಿ ಕಾಂಪೋಸ್ಟ್ ತಯಾರು ಮಾಡೋದಕ್ಕೆ ಏನೇನು ಸ್ಟೆಪ್ಸ್ ಇದ್ದಾವೆ ನೋಡೋಣ ಬನ್ನಿ. ಫಸ್ಟ್ ನೀವೇನು ಮಾಡಬೇಕು ಅಂತಂದರೆ ಈ ಕೋಕೋಪೀಟನ್ನು ನೀರಲ್ಲಿ ನೆನೆಸಿಡಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಟ್ರೆ ಸಾಕು.
ಈಗ ನೋಡಿ, ಇದ್ರ ಮೇಲೆ ಈ ಟ್ರೇಯನ್ನು ಇಟ್ಟಿದ್ದೀನಿ. ಈ ಟ್ರೇಯಲ್ಲಿ ನೀವೇನು ಹಾಕಬೇಕು, ಒಂದೆರಡು ಕಾರ್ಡ್ಬೋರ್ಡ್ ಅಥವಾ ನಿಮ್ಮಲ್ಲಿ ವೇಸ್ಟ್ ಪೇಪರ್ ಇದ್ದರೆ ಅವುಗಳನ್ನೇ ಹಾಕ್ಬೋದು. ಇಲ್ಲಿ ನಾನು ಎರಡು ಕಾರ್ಡ್ಬೋರ್ಡ್ ಶೀಟ್ಸನ್ನು ಹಾಕ್ತಾ ಇದ್ದೀನಿ. ಇದ್ರ ಮೇಲೆ ಈ ನೆನೆದಿರುವಂತಹ ಈ ಕೋಕೋ ಪೀಟನ್ನು ನೀವು ಸರಿಯಾಗಿ ಹರಡಬೇಕು. ನೋಡಿ, ಪೂರ್ತಿ ಈ ಕೋಕೋ ಪೀಟನ್ನು ಇದ್ರ ತುಂಬ ನೀವು ಈ ರೀತಿ ಹರಡಬೇಕು. ಇದಕ್ಕೆ ನೀವೀಗ ಈ ಲೈವ್ ಅರ್ತ್ ವರ್ಮ್ಸ್ ಅಂದರೆ ಜೀವಂತ ಎರೆಹುಳುಗಳು ಏನು ಕೊಟ್ಟಿದ್ದಾರೆ ಇವನ್ನ ಇದ್ರ ಮೇಲೆ ನೀವು ಹಾಕಬೇಕು. ಕೇರ್ಫುಲ್ಲಾಗಿ ಇದ್ರ ಮೇಲೆ ಸುರಿರಿ ಈ ರೀತಿ. ಈಗ ಈ ಕಲ್ಟಿವೇಟರ್ ಸಹಾಯದಿಂದ ಇದನ್ನು ನಯವಾಗಿ ಈ ರೀತಿ ಹರಡಬೇಕು. ಆದಷ್ಟು ಎರೆಹುಳುಗಳಿಗೆ ತೊಂದರೆ ಆಗದೇ ಇರೋ ಹಾಗೆ ಇದನ್ನು ನಾವು ಮಾಡಬೇಕು. ನೀವಿಲ್ಲಿ ಜೀವಂತ ಎರೆಹುಳುಗಳನ್ನು ನೋಡ್ಬೋದು. ನೋಡಿ, ಕಾಣ್ತಾ ಇದೆಯಾ? ಹೀಗೆ ಸಂಪೂರ್ಣವಾಗಿ ಇದನ್ನು ಹರಡಿ ಆದ ನಂತರ ಇದ್ರ ಮೇಲೆ ಅವರು ಕೊಟ್ಟಿರುವಂತಹ ಈ ಬ್ಲಾಂಕೆಟನ್ನು ಈ ರೀತಿ ಹಾಕಬೇಕು. ನೋಡಿ, ನಾನೀಗ ಬ್ಲಾಂಕೆಟನ್ನು ಹಾಕಿದ್ದೀನಿ ಈ ರೀತಿ. ಇದ್ರ ಮೇಲೆ ಸ್ವಲ್ಪ ನೀರನ್ನು ನಾವು ಈ ರೀತಿ ಚಿಮುಕಿಸ್ಬೇಕು. ಅಂತಂದರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ನಷ್ಟು ಮಾಯಿಶ್ಚರನ್ನು ನಾವು ಮೇಂಟೈನ್ ಮಾಡಬೇಕು ಇದರಲ್ಲಿ. ಇದ್ರ ಬಗ್ಗೆ ಯೂಸರ್ ಮ್ಯಾನ್ಯುಯಲಲ್ಲಿ ಸಂಪೂರ್ಣವಾದ ವಿವರಗಳನ್ನು ಕೊಟ್ಟಿದ್ದಾರೆ, ನೀವು ಓದ್ಕೊಂಡು ಅದನ್ನು ಫಾಲೋ ಮಾಡಬಹುದು. ಈಗ ಇದ್ರ ಮೇಲೆ ಈ ಲಿಡ್ಡನ್ನು ಮುಚ್ಚಿ ಒಂದು ದಿನ ಹಾಗೆ ಬಿಟ್ಬಿಡಬೇಕು. ಅಂದರೆ ಎರೆಹುಳುಗಳು ಇದರಲ್ಲಿ ಏನಿದಾವೆ ಇವೆಲ್ಲ ಸೆಟ್ ಆಗಲಿ ಅಂತ ಹೇಳಿ. ಈ ವರ್ಮ್ ಟೀ ಕಪ್ಪನ್ನು ಇದ್ರ ಕೆಳಗಡೆ ಇಟ್ಬಿಟ್ಟು ಈ ಟ್ಯಾಪನ್ನು ಓಪನ್ ಮಾಡಿದರೆ ಎಕ್ಸಸ್ ಆಗಿರುವಂತಹ ನೀರು ಇದರಲ್ಲಿ ಬೀಳತ್ತೆ. ಈಗ ಒಂದು ದಿನ ಆಗಿದೆ. ಈಗ ನಾನು ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ನೋಡಿ ಈಗ ಎಲ್ಲ ಎರೆಹುಳುಗಳು ಸೆಟ್ ಆಗಿದ್ದಾವೆ. ಇದಕ್ಕೆ ನಾವೇನು ಮಾಡಬೇಕೀಗ, ಈ ಆರ್ಗ್ಯಾನಿಕ್ ಫುಡ್ ವೇಸ್ಟನ್ನು ಇದ್ರ ಮೇಲೆ ಹಾಕಬೇಕು. ಈ ಆರ್ಗ್ಯಾನಿಕ್ ಫುಡ್ ವೇಸ್ಟ್ ಅಂತಂದರೆ ಈ ತರಕಾರಿಗಳ ಸಿಪ್ಪೆ ಅಥವಾ ಹಣ್ಣಿನ ಪಲ್ಪ್ ಇಂಥವನ್ನೆಲ್ಲ ಇದಕ್ಕೆ ನೀವು ಆ್ಯಡ್ ಮಾಡ್ಬೋದು. ಈ ವರ್ಮಿಟೆರಾದಲ್ಲಿ ಹೇಳಿರುವಂತೆ ರೆಡ್ಯೂಸ್, ರೀಯೂಸ್ ಮತ್ತು ರೀಸೈಕಲ್ ಅಂತೇಳಿ. ಅಂದರೆ ನಾವು ಈ ಫುಡ್ ವೇಸ್ಟನ್ನು ಏನು ಬಿಸಾಕ್ತೀವಿ ಹೊರಗಡೆ, ಅದನ್ನು ಆದಷ್ಟು ರೆಡ್ಯೂಸ್ ಮಾಡಿ ಅವನ್ನು ಮತ್ತೆ ರೀಯೂಸ್ ಮಾಡೋದು. ಈ ವರ್ಮಿ ಕಾಂಪೋಸ್ಟಿಂಗ್ ಮೆಥಡಿಂದ ಪೋಷಕಾಂಶಗಳಿಂದ ತುಂಬಿರುವಂತಹ ಕಾಂಪೋಸ್ಟನ್ನು ನಾವು ತಯಾರು ಮಾಡ್ಕೊಳ್ಳೋದು. ಈಗ ಇದ್ರ ಮೇಲೆ ಈ ವರ್ಮ್ ಬ್ಲಾಂಕೆಟನ್ನು ಹಾಕ್ಬಿಟ್ಟು ಇದ್ರ ಮೇಲೆ ಲಿಡ್ಡನ್ನು ನಾವು ಮುಚ್ಚಿಬಿಡ್ಬೇಕು ಈ ರೀತಿ. ಒಂದೆರಡು ದಿನಗಳಲ್ಲಿ ಈ ಡಿಕಂಪೋಸಿಷನ್ ಪ್ರೋಸೆಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಎರೆಹುಳುಗಳು ಇದನ್ನು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ ನೋಡಿ. ನಿನ್ನೆ ನಾನು ಇನ್ನೂ ಸ್ವಲ್ಪ ಈ ವೆಜಿಟೇಬಲ್ ವೇಸ್ಟನ್ನು ಹಾಕಿದ್ದೆ. ಈಗ ಇದನ್ನು ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಮೊದಲು ಹಾಕಿದಂತಹ ಈ ವೆಜಿಟೇಬಲ್ ವೇಸ್ಟ್ ಅಥವಾ ಈ ವೆಜಿಟೇಬಲ್ ಸಿಪ್ಪೆಗಳೆಲ್ಲ ಏನಿದ್ವು ಅವೆಲ್ಲ ಆಲ್ಮೋಸ್ಟ್ ಕರಗಿ ಹೋಗಿದ್ದಾವೆ. ಇದರಲ್ಲಿ ಎರೆಹುಳುಗಳು ತಿಂದು ಮುಗಿಸಿದಾವೆ ಅದನ್ನು.
ನೀವು ಹಾಕಿರುವಂತಹ ಈ ಆರ್ಗ್ಯಾನಿಕ್ ವೇಸ್ಟ್ ಖಾಲಿ ಆದ ಹಾಗೆ ಈ ವರ್ಮಿ ಕಾಂಪೋಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನೀವು ಇದ್ರ ಮೇಲೆ ಪುನಃ ಈ ಆರ್ಗ್ಯಾನಿಕ್ ವೇಸ್ಟನ್ನು ಹಾಕ್ತಾ ಹೋಗ್ಬೋದು. ನೋಡಿ, ನಾನು ಇಲ್ಲಿ ಸ್ವಲ್ಪ ಹಣ್ಣಿನ ಪಲ್ಪ್ಗಳು ಹಾಕಿದ್ದೀನಿ, ಮತ್ತು ವೆಜಿಟೇಬಲ್ ಸಿಪ್ಪೆಯನ್ನು ಹಾಕ್ತಾ ಇದ್ದೀನಿ. ಜೊತೆಗೆ ಈರುಳ್ಳಿ ಸಿಪ್ಪೆಯನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನೀವು ಅಂದರೆ ತ್ರೀ ಟು ಫೋರ್ ವೀಕ್ಸ್ ಸ್ವಲ್ಪ ಪ್ರಮಾಣದಲ್ಲಿ ಈ ಫುಡ್ ಸ್ಕ್ರ್ಯಾಪನ್ನು ಹಾಕ್ಬೋದು. ನಂತರ ಇದನ್ನು ನೀವು ಜಾಸ್ತಿ ಮಾಡ್ಬೋದು. ನೀವು ಒಂದು ವೇಳೆ ಈ ಈರುಳ್ಳಿ ಸಿಪ್ಪೆಯನ್ನೆಲ್ಲ ಹಾಕಿದಿರಿ, ಆಮೇಲೆ ಇದು ಫೌಲ್ ಸ್ಮೆಲ್ ಏನಾದರೂ ಬರ್ತಾ ಇದೆ ಅಂತ ನಿಮ್ಗೆ ಏನಾದ್ರು ಅನಿಸಿದರೆ ಈ ಕಂಡೀಷನರ್ನ ಸ್ವಲ್ಪ ಪ್ರಮಾಣದಲ್ಲಿ ಇದಕ್ಕೆ ಆ್ಯಡ್ ಮಾಡಿ. ಇದರಿಂದ ಈ ಕಾಂಪೋಸ್ಟಲ್ಲಿ ಈ ಆಸಿಡಿಕ್ ಲೆವೆಲ್ ಸ್ಟೆಬಿಲೈಸ್ ಆಗುತ್ತೆ. ನೀವು ತ್ರೀ ಟು ಫೋರ್ ವೀಕ್ಸ್ ನಂತರ ಈ ಫುಡ್ ಸ್ಕ್ರ್ಯಾಪನ್ನು ಐನೂರು ಗ್ರಾಮಿಂದ ಒಂದೂವರೆ ಕೆ ಜಿಯಷ್ಟು ಬೇಕಾದರೂ ಆ್ಯಡ್ ಮಾಡ್ಬೋದು. ಹೀಗೆ ಆ್ಯಡ್ ಮಾಡ್ತಾ ಹೋದಾಗೆ ಈ ವರ್ಮಿ ಕಾಂಪೋಸ್ಟ್ನ ಲೆವೆಲ್ ರೈಸ್ ಆಗ್ತಾ ಹೋಗುತ್ತೆ. ಇದು ಫುಲ್ ತುಂಬಿದ ನಂತರ ನೀವು ಇನ್ನೊಂದು ಟ್ರೇಯನ್ನು ಇದ್ರ ಮೇಲೆ ಇಡಬೇಕು. ಇದಿನ್ನೂ ತುಂಬಿಲ್ಲ, ನಾನು ನಿಮಗೆ ತೋರಿಸ್ಲಿಕ್ಕಾಗಿ ಇನ್ನೊಂದು ಟ್ರೇಯನ್ನು ಇಡ್ತಾ ಇದ್ದೀನಿ. ಇದ್ರ ಮೇಲೆ ನೀವು ಏನು ಮಾಡಬೇಕು, ಈ ಫುಡ್ ಸ್ಕ್ರ್ಯಾಪ್ ಅಥವಾ ಆರ್ಗ್ಯಾನಿಕ್ ಫುಡ್ ವೇಸ್ಟ್ ಏನಿರುತ್ತೆ ಇದನ್ನು ಇದ್ರ ಮೇಲೆ ಹಾಕಬೇಕು. ಈ ರೀತಿ ಹೀಗೆ ಹಾಕೋದ್ರಿಂದ ಕೆಳಗಡೆ ಇರುವಂತಹ ಈ ಅರ್ತ್ ವರ್ಮ್ಸ್ ಏನಾಗ್ತವೆ, ಈ ಸಣ್ಣ ಸಣ್ಣ ಹೋಲ್ಗಳ ಮೂಲಕ ಮೇಲ್ಗಡೆ ಬರ್ತವೆ. ಈ ಎಲ್ಲ ಅರ್ತ್ ವರ್ಮ್ಸ್ ಈ ಮೇಲ್ಗಡೆ ಟ್ರೇಗೆ ಶಿಫ್ಟ್ ಆಗಿಬಿಡ್ತವೆ. ನಂತರ ನೀವು ಈ ವರ್ಮಿ ಕಾಂಪೋಸ್ಟನ್ನು ಯೂಸ್ ಮಾಡ್ಕೊಳ್ಬಹುದು. ಈಗ ಇದ್ರ ಮೇಲೆ ಲಿಡ್ಡನ್ನು ಮುಚ್ಚಿ ನಾನು ಇಡ್ತಾ ಇದ್ದೀನಿ. ಈ ವಾಟರ್ ಕಲೆಕ್ಷನ್ ಟ್ರೇಯಲ್ಲಿ ಈ ವರ್ಮ್ ಟೀ ಏನು ಕಲೆಕ್ಟ್ ಆಗಿರುತ್ತೆ, ಇದು ತುಂಬ ಫಲವತ್ತಾಗಿರುತ್ತೆ. ಇದನ್ನು ನೀವು ಈ ಟ್ಯಾಪ್ ಮೂಲಕ ಈ ಕಪ್ಪಲ್ಲೇ ಕಲೆಕ್ಟ್ ಮಾಡಿ ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ನೀರಿನ ಜೊತೆ ಮಿಕ್ಸ್ ಮಾಡಿ ಗಿಡಗಳಿಗೆ ಉಪಯೋಗಿಸ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಈ ವರ್ಮಿ ಕಾಂಪೋಸ್ಟನ್ನು ನಿಮ್ಮ ಗಾರ್ಡನ್ಗಾಗಿ ಮನೆಯಲ್ಲಿ ಎಷ್ಟು ಈಸಿಯಾಗಿ ತಯಾರು ಮಾಡ್ಕೊಳ್ಬೋದು ಅಂತೇಳಿ. ಈ ವರ್ಮಿಟೆರಾ ಅವರ ಈ ಕಿಟ್ ಏನಿದೆ, ಇದರಿಂದ ನೀವು ತುಂಬ ಈಸಿಯಾಗಿ ತುಂಬ ಸುಲಭವಾಗಿ ನೀವು ಈ ವರ್ಮಿ ಕಾಂಪೋಸ್ಟನ್ನು ತಯಾರು ಮಾಡ್ಕೊಳ್ಬೋದು. ಇದರ ಬೈಯಿಂಗ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಉಪಯೋಗಕ್ಕೆ ಬಂತು ಅಂದ್ಕೊಳ್ತೀನಿ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.